ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆ ಪರೀಕ್ಷೆ ಒಂದರ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇದು ಒಂದು ಬಹಳ ಯೂಸ್ಫುಲ್ ಆಗ್ತದೆ. ಯಾಕೆಂತ ಹೇಳಿದ್ರೆ ಬೋರ್ಡಿಂದ ಬಿಟ್ಟಿರುವಂಥದ್ದು ಮತ್ತು ಲಾಸ್ಟ್ ಇಯರ್ ಕ್ವಶನ್ ಪೇಪರಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಯಾಕೆಂದರೆ ಕೆಲವು ಎರಡು ಪಾಠಗಳು ಸ್ಕಿಪ್ ಮಾಡಿದ್ದಾರೆ, ಬಟ್ ನಿಮಗೆ ಗೊತ್ತಾಗಲಿ ಯಾವೆಲ್ಲ ರೀತಿಯ ಪ್ರಶ್ನೆ ಬರ್ತದೆ ಮತ್ತು ಯಾವ ರೀತಿ ನೀವು ಆನ್ಸರ್ ಮಾಡಬೇಕು ಅನ್ನೋಕ್ಕೊಂದು ಐಡಿಯಾ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ ಮಕ್ಕಳ. Video so first multiple choice questions ಇರ್ತದೆ ಮಕ್ಕಳ. ಸೊ ಬೌ ಫಸ್ಟ್ ಭಾಗ ಎ ಬರ್ತದೆ, ಭೌತ ವಿಜ್ಞಾನ. ಮೊದಲನೇ ಕ್ವಶನ್ನು, ಸೌರ ಕೋಶಗಳಲ್ಲಿ ಬಳಸುವಂತಹ ಧಾತು ಯಾವುದು ಕೇಳಿದ್ದಾರೆ. ಸೊ ಇಲ್ಲಿ ಇಂಗಾಲ, ಸಿಲಿಕಾನ, ರಂಜಕ, ಗಂಧಕ ಕೊಟ್ಟಿದ್ದಾರೆ. ಸೊ ಸಿಲಿಕಾನನ್ನು ನಾವು ಅದು ಒಂದು ಸೆಮಿ ಕಂಡಕ್ಟರ್ ಆಗಿ ಕೆಲಸವನ್ನು ಮಾಡ್ತದೆ. ಸೊ ಅದನ್ನೇ ನಾವು ಸೌರಕೋಶಗಳಲ್ಲಿ ಬಳಸುವಂತಹ ಧಾತು ಆಗಿರ್ತದೆ. ಹಾಗಾಗಿ option B is the right answer. Next second question, ಒಂದು ವಿದ್ಯುತ್ ಮಂಡಲದಲ್ಲಿ ಸಮಾನ ರೋಧ ಆರ್ ಎಸ್ ಅನ್ನು ಪಡೆಯಲು ಎರಡು ಓಮ್ಗಳ ನಾಲ್ಕು ರೋಧಗಳನ್ನು ಮೊದಲು ಸರಳಿ ಕ್ರಮದಲ್ಲಿ ಜೋಡಿಸಿದೆ, ನಂತರ ಅದನ್ನು ಆರ್ ಪಿಯನ್ನು ಪಡೆಯಲು ಅದೇ ರೋಧಕವನ್ನು ಸಮಾಂತರವಾಗಿ ಜೋಡಿಸಿದೆ. ಹಾಗಾದರೆ ಆರ್ ಎಸ್ ಬೈ ಆರ್ ಪಿಗಳ ಅನುಪಾತವೆಷ್ಟು? ಸೊ ಹದಿನಾರು ಇಷ್ಟು ಒಂದಾಗ್ತದೆ ಮಕ್ಕಳ. ಸೊ ಅದನ್ನು ನಾನು ಆಲ್ರೆಡಿ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಾದ್ರೆ ಹೇಳ್ಕೊಟ್ಟಿದ್ದೀನಿ. ಮೂರನೇ ಪ್ರಶ್ನೆ, ಚದುರುವ ಸೂರ್ಯನ ಬೆಳಕಿನ ಬಣ್ಣ ಮತ್ತು ಚದುರಿಸುವ ವಾಯುಮಂಡಲದ ಕಣಗಳ ಗಾತ್ರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಎಂದರೆ ಅಂತ ಕೇಳಿದ್ದಾರೆ. ಸೊ ಈ ನಾಲ್ಕರಲ್ಲಿ ಅತ್ಯಂತ ದೊಡ್ಡ ಗಾತ್ರದ ಕಣಗಳು ಎಲ್ಲ ಬಣ್ಣಗಳನ್ನು ಸಮಾನವಾಗಿ ಚದುರಿಸುತ್ತದೆ. ಆಪ್ಷನ್ ಡಿ ಸರಿಯಾಗಿರೋ ಉತ್ತರ. ನೆಕ್ಸ್ಟ್ ಸೆಕೆಂಡ್ ಮೇನ್ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳಿರ್ತವೆ. ನಾಲ್ಕನೇ ಪ್ರಶ್ನೆ, ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಯನ್ನು ಬರೀರಿ. ಒಂದು ಎರಡು ವಿದ್ಯುತ್ ಕೋಶಗಳ ಸಂಯೋಜನೆ. ಸೊ ಮೊದಲನೇ ಚಿತ್ರ ಕಾಣಿಸ್ತಾ ಇದೆಯಲ್ಲ ಮಕ್ಕಳ, ಸೊ ಇದು ಎರಡು ವಿದ್ಯುತ್ ಕೋಶಗಳ ಸಂಯೋಜನೆ ಆಗಿರ್ತದೆ. ನೆಕ್ಸ್ಟ್ ಇದು ಸೇರ್ಪಡೆ ಇಲ್ಲದ ದಾಟಿದ ತಂತಿ ಇದಾಗಿರ್ತದೆ. ಸೊ ಹಾಗಾಗಿ ನಿಮಗೆ ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರುವಂತಹ ಚಿಹ್ನೆಗಳನ್ನ ನೋಡ್ಕೊಳ್ಳಿ ಮಕ್ಕಳ, ಕಂಪಲ್ಸರಿ ಒಂದು ಮಾರ್ಕ್ಸಿಗೆ ಈ ಬಾರಿನೂ ಸಹ ಕೇಳೇ ಕೇಳ್ತಾರೆ. ಐದನೆಯ ಪ್ರಶ್ನೆ, ಹದಿನೈದು ಆ್ಯಮ್ಸ್ ರೋ ರೇಟಿಂಗ್ ಮತ್ತು ಇನ್ನೂರ ಇಪ್ಪತ್ತು ವಿಭವಾಂತರ ಹೊಂದಿರುವ ಗೃಹ ಬಳಕೆಯ ವಿದ್ಯುತ್ ಮಂಡಲಕ್ಕೆ ಎರಡು ಕಿಲೋವ್ಯಾಟ್ ಸಾಮರ್ಥ್ಯವಿರುವಂತಹ ವಿದ್ಯುತ್ ಹೀಟರನ್ನು ಜೋಡಿಸಬಹುದೇ? ನಿಮ್ಮ ಉತ್ತರವನ್ನು ಪುಷ್ಟೀಕರಿಸಿ. ಹೌದು, ಜೋಡಿಸ್ಬೋದು. ಯಾಕೆಂತ ಹೇಳಿದ್ರೆ ವಿದ್ಯುತ್ ಮಂಡಲದ ರೇಟಿಂಗ್ ಹದಿನೈದು ಆ್ಯಮ್ಸ್ಗಿಂತ ಕಡಿಮೆ ಇದೆ. ಸೊ ಹಾಗಾಗಿ ನಮಗೇನಾಗ್ತದೆ, ಅದನ್ನು ನಾವು ಬಳಸ್ಬೋದಾಗ್ತದೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ.
ಆರನೇ ಪ್ರಶ್ನೆ, ಬಿಳಿಯ ಬೆಳಕಿನ ರೋಹಿತ ಎಂದರೇನು? ಬೆಳಕಿನ ವಕ್ರೀಭವನದಿಂದ ವಾಯುಮಂಡಲದಲ್ಲಿ ಉಂಟಾಗುವ ಯಾವುದಾದರೂ ಎರಡು ವಿದ್ಯಮಾನವನ್ನು ಹೆಸರಿಸಿ ಕೇಳಿದರೆ, ಸೊ ಅದಕ್ಕೆ ಆಪ್ಷನ್ ಕೊಟ್ಟು ಬೇರೆ ಕ್ವಶನ್ ಇದೆ. ಸೊ ಫಸ್ಟ್ ಇದನ್ನು ನೋಡೋಣ. ಗಾಜಿನ ಪಟ್ಟಕದ ಮೂಲಕ ಬೆಳಕು ವಿಭಜನೆ ಹೊಂದಿ ಉಂಟಾಗುವ ಬೆಳಕಿನ ವರ್ಣಮಯ ಬೆಳಕು ಪಟ್ಟಿ ಘಟಕಗಳ ಪಟ್ಟಿಯನ್ನು ಬೆಳಕಿನ ರೋಹಿತ ಅಂತ ಹೇಳಿ ಕರಿತೀವಿ. ಸೊ ಬೆಳಕಿನ ವಕ್ರೀಭವನದಿಂದ ಉಂಟಾಗುವ ವಿದ್ಯಮಾನಗಳು ಯಾವಪ್ಪ ಅಂತ ಹೇಳಿದರೆ, ಒಂದು ನಕ್ಷತ್ರಗಳ ಮಿನುಗುವಿಕೆ, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತ, ಕಾಮನ ಬಿಲ್ಲು ಉಂಟಾಗುವುದು. ಸೊ ಇವು ವಕ್ರೀಭವನದಿಂದ ಉಂಟಾಗುವಂಥ ವಿದ್ಯಮಾನಗಳು. ಇನ್ನೂ ಸಹ ಬರಿಬೋದು, ಸಾಕು ನೀವು ಇಷ್ಟನ್ನು ಬರೆದ್ರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಕಣ್ಣಿನ ಪೊರೆ ಎಂದರೇನು? ಸಾಮಾನ್ಯ ದೃಷ್ಟಿಯುಳ್ಳವರಿಗೆ ಸಮೀಪ ಬಿಂದು ಮತ್ತು ದೂರ ಬಿಂದುಗಳು ಯಾವುವು? ಸೊ ಬಹಳ ಈಸಿ ಮಕ್ಕಳ, ಸಮೀಪ ಬಿಂದು ದೂರ ಬಿಂದು ಬರೀಲಿಕ್ಕೆ. ಫಸ್ಟ್ ಕಣ್ಣಿನ ಪೊರೆ ಅಂದರೆ ಹಲವಾರು ಬಾರಿ ವಯಸ್ಸಾದವರಿಗೆ ಕಣ್ಣಿನ ಸ್ಫಟಿಕ ಮಸೂರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತ ಆಗ್ತದೆ. ಈ ಸ್ಥಿತಿಯನ್ನೇ ಕಣ್ಣಿನ ಪೊರೆ ಅಂತ ಹೇಳಿ ಕರಿತೀವಿ. ಅದಕ್ಕೆ ಒಂದು ಅಂಕ ಸಿಗ್ತದೆ ಮಕ್ಕಳ. ಸಮೀಪ ಬಿಂದು ಇಪ್ಪತ್ತೈದು ಸೆಂಟಿಮೀಟರ್, ದೂರ ಬಿಂದು ಅನಂತ. ಸೊ ಪ್ರತಿಯೊಂದಕ್ಕೂ ಹಾಫ್ ಆಫ್ ಮಾರ್ಕ್ಸ್. ನಿಮಗೆ ಅಲ್ಲಿ ಮಾರ್ಕ್ಸ್ ಕಾಣಿಸ್ತಾ ಇರುತ್ತೆ ಮಕ್ಕಳು. ಅದೇ ರೀತಿ ನಿಮ್ಮ ಎಕ್ಸಾಮಲ್ಲಿ ಪ್ರತಿಯೊಬ್ಬರು ಎವ್ಯಾಲ್ಯೂಯೇಟ್ ಮಾಡುವಂಥದ್ದು. ಸೊ ನೀವು ಒಂದು ಪಾಯಿಂಟ್ಸ್ ಮಿಸ್ ಆದರೂ ಹಾಫ್ ಮಾರ್ಕ್ಸ್ ಕಟ್ ಆಗ್ತದೆ. ಹಾಗಾಗಿ ಸರಿಯಾಗಿ ಆನ್ಸರ್ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಇಂಪಾರ್ಟೆಂಟ್ ಕ್ವಶನ್. ಕೊಟ್ಟಿರುವ ಚಿತ್ರದಲ್ಲಿ ವ್ಯಕ್ತಪಡಿಸಿದಂತೆ ದೃಷ್ಟಿದೋಷವನ್ನು ಹೊಂದಿರುವ ವ್ಯಕ್ತಿಯ minus two point zero dioptre ಸಾಮರ್ಥ್ಯ ಹೊಂದಿರುವ ಸಾಮರ್ಥ್ಯದ ಕನ್ನಡಕವನ್ನು ಖರೀದಿಸಿದ್ದಾನೆ. ಆ ವ್ಯಕ್ತಿಯ ದೃಷ್ಟಿದೋಷ ಪರಿಹಾರಕ್ಕೆ ಈ ಮಸೂರ ಸೂಕ್ತವೇ ವಿಶ್ಲೇಷಿಸಿ ಕೇಳಿದ್ದಾರೆ. ಸೊ ಚಿತ್ರವನ್ನು ನೋಡ್ಕೊಳ್ಳಿ ಮಕ್ಕಳು, ಗೊತ್ತಾಗ್ತದೆ ನಿಮಗೆ ಅಲ್ಲಿ ದೃಷ್ಟಿದೋಷ ಯಾವ ದೃಷ್ಟಿದೋಷ ಅಂತ ಹೇಳಿ. ಸೊ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಆ ವ್ಯಕ್ತಿಯ ದೃಷ್ಟಿದೋಷಕ್ಕೆ ಪರಿಹಾರಕ್ಕೆ ಈ ಮಸೂರ ಸೂಕ್ತ ಅಲ್ಲ. ಸೊ ಆ ಮಸೂ ಮಸೂರವನ್ನು ಬಳಸಿದರೆ ಅವನ ದೃಷ್ಟಿದೋಷ ಪರಿಹಾರ ಆಗೋದಿಲ್ಲ. ಸೊ ಹಾಗಾಗಿ ಹತ್ತಿರದ ವಸ್ತುವಿನಿಂದ ಬರುವಂತಹ ಬೆಳಕಿನ ಕಿರಣಗಳ ರೆಟಿನಾದ ಹಿಂಭಾಗದಲ್ಲಿ ಕೇಂದ್ರೀಕೃತವಾಗ್ತಾ ಇದೆ. ಸೊ ಆದ್ದರಿಂದ ಇದು ದೂರದೃಷ್ಟಿ ಮತ್ತು ಇದನ್ನು ಸೂಕ್ತ ಸಾಮರ್ಥ್ಯದ ಪೀನ ಮಸೂರವನ್ನು ಕನ್ನಡಕದಲ್ಲಿ ಬಳಸಿ ಸರಿಪಡಿಸ್ಬೋದು. ಸೊ ಮೈನಸ್ ಎರಡು ಪಾಯಿಂಟ್ ಝೀರೋ ಡಯಾಪ್ಟರ್ ಸಾಮರ್ಥ್ಯದ ಮಸೂರವು ಒಂದು ನಿಮ್ನ ಮಸೂರವಾಗಿದೆ ಮತ್ತು ಇದು ಈ ದೋಷವನ್ನು ಸರಿಪಡಿಸೋದಿಲ್ಲ. ಸೊ ಈ ರೀತಿ ನೋಡಿ ನೀವು ಬರೆದೇ ಇದು. ಸೊ ಫಸ್ಟ್ ಪಾಯಿಂಟಿಗೆ ಅರ್ಧ ಮಾರ್ಕ್ಸು, ಸೆಕೆಂಡ್ ಪಾಯಿಂಟಿಗೆ ಅರ್ಧ ಮಾರ್ಕ್ಸು, ಥರ್ಡ್ ಪಾಯಿಂಟಿಗೆ ಅರ್ಧ, ಲಾಸ್ಟ್ ಪಾಯಿಂಟ್ಸಿಗೆ ಅರ್ಧ. ಸೊ ನೀವು ಒಂದು ಎರಡು ಪಾಯಿಂಟ್ಸ್ ಬರ್ಬಿಟ್ಟು ನಾನು ಪೂರ್ತಿ ಆನ್ಸರ್ ಬರೆದಿದ್ದೀನಿ ಅಂದರೆ ನಿಮಗೆ ಅಂಕಗಳು ಸಿಗೋದಿಲ್ಲ ಮಕ್ಕಳ. ಹಾಗಾಗಿ ಈ ರೀತಿ ಬರೀಲಿಕ್ಕೆ ಅಭ್ಯಾಸ ಮಾಡಿ. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದರೆ ಮೂರು ಅಂಕದ ಪ್ರಶ್ನೆ. ಸೊ ಒಂದು ಇಲ್ಲಿ ನಿಮಗೆ ರೇಖಾಚಿತ್ರ ಕಂಪಲ್ಸರಿ. ಸೊ ಇಲ್ಲಿ ವಸ್ತುವನ್ನು ಪೀನ ಮಸೂರದ ಮುಂದೆ ಟೂ ಎಫ್ನಲ್ಲಿ ಇಟ್ಟಾಗ ರೇಖಾಚಿತ್ರ ಕೇಳಿದ್ದಾರೆ. ಸೊ ನೋಡಿ ಈ ರೀತಿ ರೇಖಾಚಿತ್ರವನ್ನು ಬಿಡಿಸಿ ಆ ಚಿತ್ರಕ್ಕೆ ಎರಡು ಅಂಕ ಸಿಗ್ತದೆ. ಪ್ರತಿಬಿಂಬದ ಸ್ಥಾನ ಸ್ವಭಾವವನ್ನು ಬರೀಲಿಕ್ಕೆ ಅರ್ಧ ಅರ್ಧ ಅಂಕ, ಟೋಟಲಿ ತ್ರೀ ಮಾರ್ಕ್ಸ್ ಬರ್ತದೆ. ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಎಂಟು ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ ಎರಡು ಎರಡು ನೂರು ಜೌಲ್ ಉಷ್ಣಶಕ್ತಿ ಉತ್ಪತ್ತಿಯಾಗುತ್ತಿದೆ. ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಿರಿ. ಫಸ್ಟ್ ನಾವು ಇದನ್ನು ನೋಡೋಣ ಮಕ್ಕಳ. ಸೊ ಇದು ನಮಗೆ ಜೌಲ್ನ ಉಷ್ಣೋತ್ಪಾದನಾ ನಿಯಮದ ಮೇಲೆ ಕೇಳಿದ್ದಾರೆ. ಸೊ ನಮಗೆ ಎಚ್ ಕೊಟ್ಟಿದ್ದಾರೆ ಇನ್ನೂರು ಜೌಲು, ಆರು ಸಹ ಕೊಟ್ಟಿದ್ದಾರೆ, ಎಂಟು ಓಮ್, ಟಿ ಕೊಟ್ಟಿದ್ದಾರೆ ಅವರೇನೆ ಪ್ರತಿ ಸೆಕೆಂಡಿಗೆ ಅಂತ ಕೊಟ್ಟಿದ್ದಾರೆ, ಅಂದರೆ ಒಂದು ಸೆಕೆಂಡ್. ಸೊ ಏನನ್ನು ಕಂಡುಹಿಡಿಬೇಕು? ವಿಭವಾಂತರವನ್ನು ಕಂಡುಹಿಡಿಬೇಕು, ಹೌದಾ? ಸೊ ಹಾಗಾಗಿ ಬರ್ಕೊಳ್ಳೋಣ ಸೂತ್ರ H is equals to I square R T, ಹೌದಾ? ಸೊ ಈಗ ನಂಗೆ ಬೇಕಾಗಿರೋದು I. So ಹಾಗಾಗಿ ಐ ಏನಾಗ್ತದೆ, ನೀವು ಇದು ಗೊತ್ತಾಗಲ್ಲ ಅಂದರೆ ನೋಡಿ, I square is equals to H divided by R T ಆಗ್ತದೆ ಫಸ್ಟು, ಓಕೆನಾ? ನೆಕ್ಸ್ಟ್ ಈಗ ನಾನು ಸ್ಕ್ವೇರನ್ನು ತೆಗಿಬೇಕು ಅಂದರೆ I am going to introduce square root. ಇಲ್ಲಿ ಇಲ್ಲಿಗೆ ಸ್ಕ್ವೇರ್ ರೂಟ್ ಆಗ್ತದೆ. ಹಾಗಾಗಿ ಏನಾಯಿತು, I is equals to square root of H by R T ಆಯ್ತದೆ. So H value two hundred, I ವ್ಯಾ R value eight into one is five amps ಬರ್ತದೆ. ಸೊ ಈಗ ನಾವು ಆ ಫೈವ್ ಆ್ಯಮ್ಸನ್ನು ತೆಗೆದುಕೊಂಡು ಏನು ಮಾಡ್ತೀವಿ, ಓಮ್ನ ನಿಯಮವನ್ನು ಅಪ್ಲೈ ಮಾಡ್ತೀವಿ, ಯಾಕೆಂದರೆ ವಿಭವಾಂತರ ಕಂಡುಹಿಡಬೇಕು. So V is equals to I into R. So we got forty volt. So ಅರ್ಥ ಆಗಿದೆಯಲ್ಲ? ಸೊ ನಮಗೆ ಅದಕ್ಕೆ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟಿದ್ದಾರೆ ಮಕ್ಕಳ. ಮುನ್ನೂರು ವ್ಯಾಟ್ ದರದ ರೆಫ್ರಿಜರೇಟರ್ ದಿನಕ್ಕೆ ಆರು ಗಂಟೆಗಳ ಕಾಲ ಬಳಕೆಯಾಗ್ತದೆ. ಒಂದು ಕಿಲೋ ವ್ಯಾಟ್ಗೆ ರು ಏಳರಂತೆ ಮೂವತ್ತು ದಿನದವರೆಗೆ ಕಾರ್ಯನಿರ್ವಹಿಸುವ ಶಕ್ತಿಯ ಮೌಲ್ಯವೇನು? ಸೊ ಫಸ್ಟ್ ನಾವು ಬರ್ಕೊಳ್ಳೋಣ, ಮೂವತ್ತು ದಿನಗಳಿಗೆ ರೆಫ್ರಿಜರೇಟರ್ ಬಳಸುವ ಶಕ್ತಿಯನ್ನು ಕಂಡುಹಿಡ್ಕೋಬೇಕು. ಹೇಗೆ ಕಂಡುಹಿಡಿಯೋದು? Very easy. First ಒಂದು ದಿನಕ್ಕೆ ಆರು ಗಂಟೆ ಬಳಸ್ತಾ ಇದೆ ಅಂದರೆ ಮುನ್ನೂರು ವ್ಯಾಟ್ ಅಂತ ಹೇಳಿದ್ರೆ ಮೂವತ್ತು ದಿನಕ್ಕೆ. ಸೊ ಮಲ್ಟಿಪ್ಲೈ ಮಾಡಬೇಕಷ್ಟೇ ಎಲ್ಲನೂ. ಸೊ ಇಲ್ಲಿ ನಿಮ್ಮ ಜಸ್ಟ್ ಬೇಸಿಕ್ ಮ್ಯಾಥಮೆಟಿಕ್ಸನ್ನು ಅಪ್ಲೈ ಮಾಡಿದರೆ ಸಾಕು. Three hundred into six into thirty. So ಮಾಡಿದ್ರೆ ಐ ಐವತ್ನಾಲ್ಕು ಸಾವಿರ ವ್ಯಾಟ್ ಬರ್ತದೆ. ಸೊ ಅದನ್ನು ಕಿಲೋ ವ್ಯಾಟಿಗೆ ಕನ್ವರ್ಟ್ ಮಾಡಬೇಕು. ಯಾಕೆಂತ ಹೇಳಿದ್ರೆ sorry one kilo watt is equals to thousand watt, ಇದು ಗೊತ್ತಿರಬೇಕು ಮಕ್ಕಳು. ಹಾಗಾಗಿ ಏನಾಗ್ತದೆ ನಮಗೆ ಫಿಫ್ಟಿ ಫೋರ್ ಕಿಲೋ ವ್ಯಾಟ್ ಆಗ್ತದೆ. ಹಾಗಾಗಿ ಒಂದು ಕಿಲೋ ವ್ಯಾಟಿಗೆ ಏಳು ರೂಪಾಯಿ ಅಂತೆ ಮೂವತ್ತು ದಿನಗಳಿಗೆ. So fifty four into seven ರುಪೀಸನ್ನು ಮಾಡಿದ್ರೆ will get ಮುನ್ನೂರ ಎಪ್ಪತ್ತೆಂಟು ರೂಪಾಯಿ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣವೇನು ಮತ್ತು ಭೂ ಸಂಪರ್ಕ ತಂತಿಯ ಕಾರ್ಯವನ್ನು ವಿವರಿಸಿ ಕೇಳಿದ್ದಾರೆ. ಸೊ ಫಸ್ಟ್ ಅದನ್ನು ನೋಡೋಣ ಮಕ್ಕಳ. ಸೊ ಓವರ್ಲೋಡ್ ಅಂತ ಹೇಳಿದ್ರೆ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಆಗ್ತದೆ. ಮತ್ತು ವಿದ್ಯುತ್ ಉಪಕರಣಗಳಲ್ಲಿ ದೋಷ ಉಂಟಾದಾಗ, ನೆಕ್ಸ್ಟು ಹಲವು ಉಪಕರಣಗಳನ್ನು ಒಂದೇ ಸಾಕೆಟಿಗೆ ಜೋಡಿಸೋದ್ರಿಂದ ಏನಾಗ್ತದೆ, ಓವರ್ಲೋಡ್ ಉಂಟಾಗ್ತದೆ. ಸೊ ಭೂ ಸಂಪರ್ಕ ತಂತಿಯ ಕಾರ್ಯ. ಸೊ ಇವೆರಡು ಕ್ವಶನ್ಸ್ ಮಕ್ಕಳ ಇಂಪಾರ್ಟೆಂಟ್ ಕ್ವಶನ್ಸ್, ತುಂಬ ಬಾರಿ ಕೇಳ್ತಾರೆ. ಸೊ ಭೂ ಸಂಪರ್ಕ ತಂತಿಯ ಕಾರ್ಯ ಅಂದರೆ ವಿದ್ಯುತ್ ಉಪಕರಣಗಳ ಲೋಹದ ಮೇಲ್ಮೈಗೆ ಭೂ ಸಂಪರ್ಕ ತಂತಿಯನ್ನು ಜೋಡಿಸಲಾಗ್ತದೆ. ವಿದ್ಯುತ್ ಉಪಕರಣಗಳಲ್ಲಿ ಸೋರಿಕೆ ಉಂಟಾದಾಗ ಅದರ ವಿಭವಾಂತರನ ಭೂಮಿಯ ತೀವ್ರತೆಗೆ ಸಮನಾಗಿಸ್ತದೆ ಮತ್ತು ಬಳಕೆದಾರರಿಗೆ ತೀವ್ರ ವಿದ್ಯುತ್ ಅಪಘಾತ ಆಗೋದಿಲ್ಲ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೇಳಿದರೆ ಅವಾಹಕ ಹೊದಿಕೆ ಇರುವ ಒಂದು ತಾಮ್ರದ ತಂತಿಯ ಸುರುಳಿಯನ್ನು ಗ್ಯಾಲ್ವನಾಮೀಟರ್ಗೆ ಸಂಪರ್ಕಿಸಲಾಗಿದೆ. ಒಂದು ದಂಡಕಾಂತವನ್ನು ಸುರುಳಿಯ ಒಳಗೆ ತಳ್ಳಿದಾಗ, ಒಳಗಿನಿಂದ ಹಿಂತೆಗೆದಾಗ, ನಿಶ್ಚಲವಾದಾಗ ಏನಾಗ್ತದೆ?
ಸೊ ಒಳಗೆ ಹಾಕಿದಾಗ ಗ್ಯಾಲ್ವನಾಮೀಟರ್ ಸೂಜಿ ವಿಚಲನೆ ಹೊಂದುತ್ತದೆ, ಒಂದು ಮಾರ್ಕ್ಸ್ ಸಿಗ್ತದೆ. ಗ್ಯಾಲ್ವನಾಮೀಟರ್ ಸೂಜಿಯು ಮೊದಲ ದಿಕ್ಕಿಗೆ ವಿರುದ್ಧ ದಿಕ್ಕಿನಲ್ಲಿ ವಿಚಲನೆ ಹೊಂದುತ್ತದೆ, ಸೊ ಅದಕ್ಕೆ ಒಂದು ಅಂಕ. ಗ್ಯಾಲ್ವನಾಮೀಟರ್ನ ಸೂಜಿ ವಿಚಲನೆ ಹೊಂದುವುದಿಲ್ಲ, ಸೂಜಿಯು ಶೂನ್ಯದಲ್ಲಿರ್ತದೆ. ಸೊ ಇದು ಆ ಎರಡರಲ್ಲಿ ಯಾವ್ದಾದ್ರು ಒಂದು ಆನ್ಸರ್ ಬರೀಬೇಕು. ಸೊ ಮೂರೂ ಆನ್ಸರ್ ಬರೆದ್ರೆ ಮಾತ್ರ ನಿಮಗೆ ಮೂರು ಅಂಕ ಸಿಗ್ತದೆ, ಒಂದು ಬರೆದ್ರೆ ನಿಮಗೆ ಮೂರು ಅಂಕ ಸಿಗಲ್ಲ ಮಕ್ಕಳ. ನೆಕ್ಸ್ಟ್ ನಮಗೆ ಫಿಫ್ತ್ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಕೇಳಿದರೆ, ಬಲಗೈ ಹೆಬ್ಬೆರಳು ನಿಯಮವನ್ನು ನಿರೂಪಿಸಿ ಕಾಂತೀಯ ಬಲರೇಖೆಗಳ ಯಾವುದಾದರೂ ಎರಡು ಲಕ್ಷಣಗಳನ್ನ ಕೇಳಿದ್ದಾರೆ ಮಕ್ಕಳ. ಸೊ ಎರಡು ಸಹ ಡೈರೆಕ್ಟ್ ಕ್ವಶನ್ಸು ನೀವು ಬರೆದಿರ್ತೀರ, ಬಲಗೈನ ಹೆಬ್ಬೆರಳು ನಿಯಮ ಮತ್ತು ಕಾಂತೀಯ ಬಲರೇಖೆಗಳ ಲಕ್ಷಣ. ಸೊ ಇದೇ ರೀತಿ ಇರಲಿ. ನೆಕ್ಸ್ಟ್ ಸೊಲೆನಾಯ್ಡ್ ಎಂದರೇನು? ಇದನ್ನು ಒಂದು ವಿದ್ಯುತ್ಕಾಂತವಾಗಿ ಹೇಗೆ ಪರಿವರ್ತಿಸಬಹುದು? ಸೊ ಅವಾಹಕ ಹೊದಿಕೆ ಇರುವಂತಹ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರಿನ ಆಕಾರಕ್ಕೆ ಸೊಲೆನಾಯ್ಡ್ ಅಂತೀವಿ. ಸೊ ಅದನ್ನು ಯಾವ ರೀತಿ ನಾವು ವಿದ್ಯುತ್ ಕಾಂತವನ್ನು ಆಗಿಸ್ತೀವಿ ಅದಷ್ಟು ನೋಡ್ಕೊಳ್ಳಿ. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್, ಬೆಳಕಿನ ಪ್ರತಿಫಲನದ ಎರಡೂ ನಿಯಮಗಳನ್ನು ನಿರೂಪಿಸಿ, ತುಂಬ ಬಾರಿ ಕೇಳ್ತಾರೆ ಈ ಪ್ರಶ್ನೆಯನ್ನು. ನೆಕ್ಸ್ಟ್ ಪೀನ ದರ್ಪಣ ಮತ್ತು ನಿಮ್ನ ದರ್ಪಣಗಳ ನಡುವಿನ ಎರಡು ವ್ಯತ್ಯಾಸ. ಸೊ ಬೆಳಕಿನ ಪ್ರತಿಫಲನದ ನಿಯಮ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. ಪತನ ಕಿರಣ ಮತ್ತು ಪ್ರತಿಫಲಿತ ಪ್ರ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದಂತಹ ಲಂಬ ಮತ್ತು ಪ್ರತಿಫಲಿತ ಕಿರಣ ಒಂದೇ ಸಮತಲದಲ್ಲಿ ಇರ್ತದೆ. ಸೊ ಇದನ್ನು ನಾವು ಇದು ಮಾಡ್ಕೋಬೇಕು. ಈ ಚಿತ್ರ ನೆನೆಸ್ಕೊಳ್ಳಿ, ಈಸಿಯಾಗಿ ಬರೀತೀರ. ನೆಕ್ಸ್ಟು ಪೀನ ಮತ್ತು ನಿಮ್ನ ದರ್ಪಣದ ವ್ಯತ್ಯಾಸವನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಇದು ಇಷ್ಟು ಪಾಯಿಂಟ್ಸನ್ನು ಬರೆದ್ರೆ ನಿಮಗೆ ಇಲ್ಲಿ ಎರಡು ಅಂಕಗಳು ಸಿಗ್ತದೆ. ನೆಕ್ಸ್ಟ್ ನಾವು ಭೌತ ವಿಜ್ಞಾನಕ್ಕೆ ಸಾರಿ ರಸಾಯನ ವಿಜ್ಞಾನಕ್ಕೆ ಹೋಗೋಣ ಮಕ್ಕಳ. ಸೊ ಇಲ್ಲೂ ಸಹ ನಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತದೆ. ಕಾರ್ಬಾಕ್ಸಿಲಿಕ್ ಆಮ್ಲ ಮತ್ತು ಅಲೋಹಗಳ ನಡುವಿನ ವರ್ತನೆಯಿಂದ ಉಂಟಾಗುವ ಸಾವಯವ ಸಂಯುಕ್ತಗಳು ಅವು ಎಸ್ಟರ್ಗಳಾಗಿರ್ತದೆ. Option C is the right answer. Next ಹದಿನೈದನೇ ಪ್ರಶ್ನೆ, ಫೆರಸ್ ಸಲ್ಫೇಟ್ ಅರಳನ್ನು ಕಾಯಿಸಿದಾಗ ಹಸಿರು ಬಣ್ಣವನ್ನು ಕಳೆದುಕೊಳ್ತದೆ. ಯಾಕೆ ಅಂತ ಹೇಳಿದರೆ ನೀರಿನ ಅಣುಗಳನ್ನು ಅದು ಕಳೆದುಕೊಳ್ತದೆ, ಹಾಗಾಗಿ ಅದು ಹಸಿರು ಬಣ್ಣವನ್ನು ಕಳೆದುಕೊಳ್ತದೆ. So option B is the right answer. Next ಹದಿನಾರನೇ ಪ್ರಶ್ನೆ ನಿಮಗೆ ಈ ಬಾರಿ ಇಲ್ಲ ಧಾತು ಇದು, ಹಾಗಾಗಿ ಆ ಕ್ವಶನನ್ನು ಬಿಟ್ಬಿಡಿ. ಸೊ ನೆಕ್ಸ್ಟು ಸೆವೆಂತ್ ಮೈನ್ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಸೊ ಇಲ್ಲಿ ಮೂರು ಪ್ರಶ್ನೆಗಳಿದ್ದಾವೆ. ಹದಿನೇಳನೇ ಪ್ರಶ್ನೆ, ವಾಷಿಂಗ್ ಸೋಡಾದ ಯಾವುದಾದರೂ ಎರಡು ಉಪಯೋಗಗಳನ್ನು ಬರೆಯಿರಿ. ಸೊ ಗಾಜು, ಸಾಬೂನು, ಕಾಗದ ಕಾರ್ಖಾನೆಗಳಲ್ಲಿ ಬಳಸ್ತಾರೆ. ಬೊರಾಕ್ಸ್ನಂತಹ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿ, ಗೃಹ ಬಳಕೆಯ ಸ್ವಚ್ಛಕಾರಿಕೆಯಾಗಿ, ನೀರಿನ ಶಾಶ್ವತ ಗಡಸುತನದ ನಿವಾರಣೆಗಾಗಿ ಬಳಸಲಾಗ್ತದೆ. ಯಾವುದಾದ್ರೂ ಎರಡನ್ನು ಬರೀರಿ ಸಾಕು ಮಕ್ಕಳು. ನೆಕ್ಸ್ಟ್ ಏಯ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ನಮಗಿಲ್ಲಿ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ತೋರಿಸುವ ಒಂದು ಚಿತ್ರ ಕೇಳಿದರೆ ಮಕ್ಕಳ ಎರಡು ಅಂಕಕ್ಕೆ ಬರೀ ಚಿತ್ರ ಮಾತ್ರ ಬಿಡಿಸಿ. ಸೊ ಇಲ್ಲಿ ಭಾಗಗಳನ್ನು ಗುರುತಿಸೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಏಕಕಾಲದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಬ್ರೈನ್ ದ್ರಾವಣ ಮತ್ತು ಆ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಅದ್ದಲಾಗಿದೆ. ಲಿಟ್ಮಸ್ ಕಾಗದದಲ್ಲಿ ನೀವು ಗಮನಿಸಿದ ಬದಲಾವಣೆಗಳೇನು? ನಿಮ್ಮ ಉತ್ತರವನ್ನು ಕಾರಣದೊಂದಿಗೆ ಸ್ಪಷ್ಟೀಕರಿಸಿ.
ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ. ಫಸ್ಟ್ ನಾವು ಅದಕ್ಕೊಂದು ಆನ್ಸರ್ ನೋಡೋಣ. ಸೊ ಬ್ರೇನ್ ದ್ರಾವಣದಲ್ಲಿ ಮುಳುಗಿಸಿದಂತಹ ಲಿಟ್ಮಸ್ ಕಾಗದಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಹೊಂದುವುದಿಲ್ಲ, ಯಾಕೆಂದರೆ ಅದು ತಟಸ್ಥ ದ್ರಾವಣ. ನೆಕ್ಸ್ಟು ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ಬೇನ್ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹವನ್ನು ಹಾಯಿಸಿ ಪಡೆದ ಜಲೀಯ ಉತ್ಪನ್ನಗಳಲ್ಲಿ ಮುಳುಗಿಸಿದ ಕೆಂಪು ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ತಿರುಗ್ತದೆ, ಯಾಕೆಂದರೆ ಅದು ಪ್ರತ್ಯಾಮ್ಲೀಯ ದ್ರಾವಣ ಆಗಿರ್ತದೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ನಾಲ್ಕು ದ್ರಾವಣಗಳ ಪಿ ಎಚ್ ಮೌಲ್ಯಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಆಮ್ಲಶಾಮಕ ತಯಾರಿಕೆಗೆ ಯಾವ ದ್ರಾವಣ ಬಳಸ್ತೀವಿ ಯಾಕೆ ಕೇಳಿದ್ದಾರೆ, ಮತ್ತು ಯಾವ ಎರಡು ದ್ರಾವಣಗಳನ್ನು ಬಳಸಿ ತಟಸ್ಥ ದ್ರಾವಣವನ್ನು ನಾವು ಪಡೆಯಬಹುದು ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಪಿ ದ್ರಾವಣವನ್ನು ಅಗ್ನಿಶಾಮಕ ಆಮ್ಲಶಾಮಕ ತಯಾರಿಕೆಯಲ್ಲಿ ಬಳಸ್ತೀವಿ, ಯಾಕೆಂದರೆ ಅದು ಸೌಮ್ಯ ಪ್ರತ್ಯಾಮ್ಲ. ನೋಡಿ ನೀವು ಪಿ ಹತ್ತಿದೆ, ಸೊ ಅದು ಸೌಮ್ಯವಾಗಿರ್ತದೆ, ಹಾಗಾಗಿ ಅದನ್ನು ಸೌಮ್ಯ ಪ್ರತ್ಯಾಮ್ಲವನ್ನು ಹೊಂದಿರ್ತದೆ, ಹಾಗಾಗಿ ಅದನ್ನು ಬಳಸ್ತೀವಿ. ನೆಕ್ಸ್ಟ್ ಕ್ಯೂ ಮತ್ತು ಎಸ್ ದ್ರಾವಣಗಳನ್ನು ತಟಸ್ಥ ಲವಣ ಪಡೆಯಲು ನಾವು ಉಪಯೋಗಿಸ್ತೀವಿ, ಯಾಕೆಂದರೆ ಕ್ಯೂ ಒಂದು ಪ್ರಬಲ ಪ್ರತ್ಯಾಮ್ಲ, ಎಸ್ ಒಂದು ಪ್ರಬಲ ಆಮ್ಲ ಆಗಿರ್ತದೆ. ಸೊ ನೋಡಿ ನೋಡಿ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ, ಇದು ಕ್ಯೂ ಆ್ಯಂಡ್ ಎಸ್, ಇದು ಪ್ರಬಲ ಆಮ್ಲ, ಇದು ಪ್ರಬಲ ಇದು ಪ್ರಬಲ ಆಮ್ಲ, ಇದು ಪ್ರಬಲ ಪ್ರತ್ಯಾಮ್ಲ ಆಗಿರ್ತದೆ. ನೆಕ್ಸ್ಟು ತಾಮ್ರದ ವಿದ್ಯುತ್ ವಿಭಜನೆ ಚಿತ್ರವನ್ನು ಕೇಳಿದ್ದಾರೆ ಮಕ್ಕಳು. ಸೊ ಈ ಚಿತ್ರವನ್ನು ಬಿಡಿಸ್ಬೇಕು ನಿಮಗೆ. ಇಲ್ಲಿಗೆ ಎರಡು ಅಂಕಗಳು ಇಟ್ಟಿರ್ತಾರೆ. ನೆಕ್ಸ್ಟ್ ನೈನ್ತ್ ಮೇನಲ್ಲಿ ಮೂರು ಅಂಕದ ಪ್ರಶ್ನೆಗಳು. ಕೆಳಗಿನ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆಗೊಳಗೊಂಡಿರುವ ವಸ್ತು. ಸೊ ವೆರಿ ಇಂಪಾರ್ಟೆಂಟ್, ಇದ್ರ ಮೇಲೆ ಕ್ವಶನ್ಸ್ ಬರ್ತದೆ. Zinc oxide plus C gives to zinc plus carbon monoxide ಆಗ್ತದೆ. ಸೊ ಅದರಲ್ಲಿ ಜಿಂಕ್ ಆಕ್ಸೈಡು ಅಪಕರ್ಷಣೆಗೊಳ್ತಾ ಇದೆ, ಏಕೆಂದರೆ ತನ್ನಲ್ಲಿರೋ ಆಕ್ಸಿಜನನ್ನು ಕಳೆದುಕೊಳ್ತಾ ಇದೆ. ಉತ್ಕರ್ಷಣೆ ಯಾವುದು? ಕಾರ್ಬನ್ ಉತ್ಕರ್ಷಣೆಗೊಳ್ತಾ ಇದೆ, ಏಕೆಂದರೆ ಅದೊಂದು ಆಕ್ಸಿಜನನ್ನು ಪಡೆದುಕೊಳ್ತಾ ಇದೆ. ನೆಕ್ಸ್ಟ್ ಕಮಟುವಿಕೆ ಎಂದರೇನು? ಇದನ್ನು ತಡೆಗಟ್ಟುವ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿ. ಸೊ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡಾಗ ಅವು ವಾಸನೆ ಮತ್ತು ರುಚಿ ಬದಲಾಗ್ತದೆ, ಅದನ್ನೇ ಕಮಟುವಿಕೆ ಎನ್ನುವರು. ಸೊ ಆಹಾರ ಪದಾರ್ಥಗಳಿಗೆ ಉತ್ಕರ್ಷಣೆ ತಡೆಗಟ್ಟುವ ವಸ್ತುಗಳನ್ನು ಸೇರಿಸುವುದೇ ನೈಟ್ರೋಜನನ್ನು ಸೇರಿಸುವುದು ಮತ್ತು ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಶೇಖರಿಸುವುದು. ನೆಕ್ಸ್ಟ್ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳನ್ನು ಪರ್ಯಾಪ್ತ ಕಾರ್ಬನ್ ಸಂಯುಕ್ತವನ್ನಾಗಿ ಪ್ರತಿವರ್ತಿಸುವ ರಾಸಾಯನಿಕ ಕ್ರಿಯೆಯಲ್ಲಿ ಕೆಳಗೆ ನೀಡಿರುವ ಅಪೂರ್ಣ ಸಮೀಕರಣವನ್ನು ಪ್ರತಿನಿಧಿಸುತ್ತದೆ. ಸೊ ಈಗ ನಾವು ಅದನ್ನು ಪೂರ್ಣಗೊಳಿಸಬೇಕು ಮಕ್ಕಳ ಸಮೀಕರಣವನ್ನು. ಸೊ ಇಲ್ಲಿ ನೋಡಿ, ಅದಕ್ಕೆ ಸುಪೂರ್ಣಗೊಳಿಸಿರುವಂತಹ ಸಮೀಕರಣ ಇಲ್ಲಿದೆ. ನೆಕ್ಸ್ಟ್ ಅನಿಲ ಎಕ್ಸ್ ಮತ್ತು ವೈ ಅನ್ನು ಕೇಳಿದ್ದಾರೆ. ಸೊ ಎಕ್ಸ್ ಮತ್ತು ವೈ ವಸ್ತು ಯಾವುದು ಅಂತ ಹೇಳಿದರೆ ಎಕ್ಸ್ ಅನ್ನೋದು ಹೈಡ್ರೋಜನ್ ಆಗಿರ್ತದೆ, ವೈ ಅನ್ನೋದು ನಿಕ್ಕಲ್ ಅಥವಾ ಪೆಲೋಡಿಯಂ ಕ್ರಿಯಾವರ್ಧಕವಾಗಿ ಬಳಸಲಾಗ್ತದೆ. ಈ ಕ್ರಿಯೆಯ ಅಂತಿಮ ಉತ್ಪನ್ನವು ಸೂರ್ಯನ ಬೆಳಕಿನಲ್ಲಿ ಕ್ಲೋರಿನ್ನೊಂದಿಗೆ ವರ್ತಿಸಿದಾಗ ಏನಾಗ್ತದೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಅದು ಆದೇಶನ ಕ್ರಿಯೆಗೆ ಒಳಪಡ್ತದೆ. ಸೊ ಕ್ಲೋರಿನ್ ಹೈಡ್ರೋಜನ್ ಪರಮಾಣುಗಳು ಒಂದಾಗಿ ಸ್ಥಾನಪಲ್ಲಟಗೊಳ್ತವೆ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಕಾರ್ಬನ್ ಪರಮಾಣು ಸಿ ಫೋರ್ ಪ್ಲಸ್ ಅಥವಾ ಸಿ ಫೋರ್ ಮೈನಸ್ ಅಯಾನುಗಳನ್ನು ಉಂಟು ಮಾಡುವುದಿಲ್ಲ ಏಕೆ? ಮೀಥೇನ್ ಚುಕ್ಕಿ ರಚನೆ ಕೇಳಿದ್ದಾರೆ ಮಕ್ಕಳ. ಸೊ ನಾಲ್ಕು ಎಲೆಕ್ಟ್ರಾನ್ ಪಡೆದುಕೊಂಡು ಸಿ ಫೋರ್ ಮೈನಸ್ ಆಗಲು ಸಾಧ್ಯವಿಲ್ಲ, ಏಕೆಂದರೆ ಅದು ಆರು ಪ್ರೋಟಾನ್ಗಳಿರುವ ಬೀಜ ಕೇಂದ್ರವು ಹತ್ತು ಎಲೆಕ್ಟ್ರಾನನ್ನು ಹಿಡಿದುಕೊಳ್ಳುವುದು ಕಷ್ಟ ಆಗ್ತದೆ. ಅದೇ ರೀತಿ ನಾಲ್ಕು ಎಲೆಕ್ಟ್ರಾನನ್ನು ಕಳೆದುಕೊಳ್ಳುವುದು ಸಹ ಸಾಧ್ಯವಿಲ್ಲ, ಏಕೆಂದರೆ ಕಾರ್ಬನ್ನಿಂದ ನಾಲ್ಕು ಎಲೆಕ್ಟ್ರಾನ್ ತೆಗೆಯಲು ತುಂಬ ಶಕ್ತಿ ಬೇಕಾಗ್ತದೆ. ಸೊ ಇದು ಮೀಥೇನ್ನ ಚುಕ್ಕಿ ಚಿತ್ರ ಮಕ್ಕಳ. ನೆಕ್ಸ್ಟ್ ಅದಕ್ಕೆ ಆಪ್ಷನ್ ಕೊಟ್ಟು ಸಾಬೂನು ಸ್ವಚ್ಛಗೊಳಿಸುವ ಕ್ರಿಯೆಯಲ್ಲಿ ಮಿಸೆಲ್ಗಳು ಹೇಗೆ ಕೆಲಸವನ್ನು ಮಾಡ್ತವೆ. ವೆರಿ ಇಂಪಾರ್ಟೆಂಟ್ ಕ್ವಶನ್, ತುಂಬ ಬಾರಿ ರಿಪೀಟ್ ಆಗ್ತದೆ ಮಕ್ಕಳ. ಆನ್ಸರನ್ನು ನೋಡ್ಕೊಳ್ಳಿ. ಸೊ ಇದರ ಪಿ ಡಿ ಎಫನ್ನು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಹಾಕಿರ್ತೀನಿ. ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿ ಎಲ್ಲ ಪಿ ಡಿ ಎಫ್ಸ್ಗಳು ನಿಮಗಲ್ಲಿ ಸಿಗ್ತಾ ಹೋಗ್ತವೆ. ನೆಕ್ಸ್ಟ್ ಟೆಂತ್ ಮೇನಿಗೆ ಬಂದರೆ ನಾಲ್ಕು ಅಂಕಕ್ಕೆ ಒಂದು ಪ್ರಶ್ನೆ ಇದೆ. ಇಪ್ಪತ್ತಾರನೇ ಪ್ರಶ್ನೆ, ಬೆಳ್ಳಿ ಮತ್ತು ತಾಮ್ರದ ವಸ್ತುಗಳು ಅವುಗಳ ಮೇಲ್ಮೈ ಹೊಳಪನ್ನು ಹೇಗೆ ಕಳೆದುಕೊಳ್ತವೆ? ಗ್ಯಾಲ್ವನೀಕರಣವು ಕಬ್ಬಿಣದ ವಸ್ತುಗಳನ್ನು ಹೇಗೆ ಸಂರಕ್ಷಿಸುತ್ತದೆ ಕೇಳಿದ್ದಾರೆ. ಸೊ ಅದಕ್ಕೂ ಸಹ ಆನ್ಸರ್ಸ್ ಇಲ್ಲಿದೆ ನೋಡಿ. ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯವರ್ತಿ ಆಕ್ಸೈಡ್ ಅಂತೀವಿ, ಇಂಪಾರ್ಟೆಂಟ್. ಅಥವಾ ಎಕ್ಸಾಂಪಲ್ಗೂ ಕೇಳ್ಬೋದು ಅಥವಾ ಉಭಯವರ್ತಿ ಆಕ್ಸೈಡು ಕೇಳ್ಬೋದು. ಸೊ ಅಲ್ಲಿ ಏನಾಗ್ತದೆ ಅಂದರೆ ಅಲ್ಯೂಮಿನಿಯಂ ಆಕ್ಸೈಡು ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆ ವರ್ಣಿಸಿ ವರ್ತಿಸಿ ನೀರು ಮತ್ತು ಲವಣವನ್ನು ಉಂಟು ಮಾಡ್ತದೆ. ಹಾಗಾಗಿ ಅದನ್ನು ಉಭಯಧರ್ಮಿ ಆಕ್ಸೈಡ್ಸ್ ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಭಾಗ ಸಿ ಜೀವವಿಜ್ಞಾನ ಮಕ್ಕಳ. ಸೊ ಇಲ್ಲಿ ಒಂದು ಪ್ರಶ್ನೆ ಇದೆ, ಕೆಳಗಿನವುಗಳಲ್ಲಿ ಪರಾವರ್ತನೆ ಕ್ರಿಯೆಗೆ ಒಂದು ನಿದರ್ಶನ ಕೇಳಿದ್ದಾರೆ. ಸೊ ಈ ನಾಲ್ಕರಲ್ಲಿ ಆಪ್ಷನ್ ಸಿ ಕಾದ ತವವನ್ನು ತಿಳಿಯದೆ ಮುಟ್ಟಿದಾಗ ಕೈಯನ್ನು ಹಿಂದಕ್ಕೆ ತೆಗೆಯುವುದು. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ದುಂಡನೆಯ ಬೀಜವುಳ್ಳ ಬಟಾಣಿ ಸಸ್ಯಗಳನ್ನು ಸುಕ್ಕಾದ ಬೀಜವುಳ್ಳ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಲಾಗಿದೆ. ಎಫ್ ಟು ತಳಿ ಪೀಳಿಗೆಯಲ್ಲಿ ಆರ್ ಆರ್ ತಳಿ ಗುಣವನ್ನು ಹೊಂದಿರುವ ಸಸ್ಯಗಳ ಶೇಕಡ ಪ್ರಮಾಣ ಎಷ್ಟು? ಸೊ ಅಲ್ಲಿ ಇಪ್ಪತ್ತೈದು ಪರ್ಸೆಂಟಷ್ಟು ಆರ್ ಆರ್ ತಳಿಯುಳ್ಳ ಗಿಡಗಳು ಬರ್ತವೆ. ನೆಕ್ಸ್ಟ್ ಥರ್ಡ್ ಮೇ ಇದು ಲೆವೆ ತರ್ಟಿ ಟ್ವೆಲ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೂರು ಅಂಕದ ಪ್ರಶ್ನೆಗಳಿದೆ, ಇದು ಮೂರು ಪ್ರಶ್ನೆಗಳಿದಾವೆ ಮಕ್ಕಳು ಒಂದು ಅಂಕಕ್ಕೆ. ಓಝೋನ್ ಒಂದು ಮಾರಣಾಂತಿಕ ವಿಷವಾಗಿದ್ದರೂ ಭೂಮಿಯ ಮೇಲೆ ಆ ಜೀವಿಗಳಿಗೆ ಅದು ಅಗತ್ಯವಾಗಿದೆ ಹೇಳಿ. ಏಕೆಂದರೆ ವಾತಾವರಣದ ಉನ್ನತ ಮಟ್ಟದಲ್ಲಿ ಸೌರ ಬೆಳಕಿನಿಂದ ಬರುವಂತಹ ನೇರಳಾತೀತ ವಿಕಿರಣದಿಂದ ಭೂಮಿಯ ಮೇಲ್ಮೈಯನ್ನು ಓಝೋನ್ ರಕ್ಷಿಸ್ತದೆ, ಹಾಗಾಗಿ ಅದು ಜೀವಿಗಳಿಗೆ ಅವಶ್ಯಕವಾಗಿದೆ. ನೆಕ್ಸ್ಟ್ ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ, ಸ್ತನಿಗಳ ರಕ್ತ ಪರಿಚಲನೆಯ ರೇಖಾತ್ಮಕ ನಿರೂಪಣೆಯನ್ನು ಕೆಳಗೆ ಕೊಡಲಾಗಿದೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇಲ್ಲಿ ಎಕ್ಸ್ ಮತ್ತು ವೈ ಯಾವುದು ಅಂತ ಕೇಳಿದ್ದಾರೆ. ಸೊ ಎಕ್ಸ್ ಅಪಧಮನಿಯಾಗಿರ್ತದೆ, ವೈ ಅನ್ನೋದು ಅಭಿಧಮನಿಯಾಗಿದೆ ಮಕ್ಕಳ. ಸೊ ಇಲ್ಲಿ ಯಾವ ರಕ್ತನಾಳ ಕವಾಟವನ್ನು ಹೊಂದಿದೆ ಅಂತ ಕೇಳಿದರೆ, ಸೊ ಇಲ್ಲಿ ಅಬದ್ ಅಭಿಧಮನಿ ಕವಾಟವನ್ನು ಹೊಂದಿದೆ. ನೆಕ್ಸ್ಟ್ ಪರಿಸರ ವ್ಯವಸ್ಥೆಯಲ್ಲಿ ಆಹಾರ ಸರಪಳಿಯ ಉನ್ನತ ಸ್ತರಕ್ಕೆ ತಲುಪಿದಂತೆ ಜೀವಿಗಳ ಸಂಖ್ಯೆ ಕಡಿಮೆಯಾಗುತ್ತದೆ ಏಕೆ ಕೇಳಿದರೆ, ಯಾಕೆಂದರೆ ಆಹಾರ ಸರಪಳಿಯ ಉನ್ನತ ಪೋಷಣಾ ಸ್ತರಕ್ಕೆ ತಲುಪಿದಂತೆ ಲಭ್ಯವಿರುವ ಶಕ್ತಿ ಪ್ರಮಾಣ ಕಡಿಮೆ ಆಗ್ತದೆ, ಹಾಗಾಗಿ ಅವು ಕಡಿಮೆ ಆಗ್ತವೆ. ನೆಕ್ಸ್ಟು ತರ್ಟೀನ್ತ್ ಮೇನಲ್ಲಿ ನಮಗಿಲ್ಲಿ ಶಲಾಕಾಗ್ರದ ಮೇಲೆ ಪರಾಗದ ಮೊಳಕೆಯ ಚಿತ್ರ ಕೇಳಿದರೆ ಎರಡು ಅಂಕಕ್ಕೆ. ಸೊ ಚಿತ್ರ ಬರೆದು ಪರಾಗನಳಿಕೆಯನ್ನು ಗುರುತಿಸಿದರೆ ಎರಡು ಅಂಕ ಸಿಗ್ತದೆ. ನೆಕ್ಸ್ಟ್ ಮಾನವನ ಸಂತಾನೋತ್ಪತ್ತಿಯಲ್ಲಿ ಭ್ರೂಣ ಒಂದು ಮಗುವಾಗಿ ಬೆಳೆಯಲು ಜರಾಯು ಮಹತ್ವದ ಪಾತ್ರವನ್ನು ನಿರ್ವಹಿಸ್ತದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಸೊ ಇಲ್ಲಿ ತಾಯಿಯಿಂದ ಭ್ರೂಣಕ್ಕೆ ಆಕ್ಸಿಜನ್ ಮತ್ತು ಗ್ಲೂಕೋಸ್ ಸಾಗಿಸಲು ವಿಶಾಲವಾದ ಮೇಲ್ಮೈಯನ್ನು ಒದಗಿಸ್ತದೆ. ಬೆಳೆಯುತ್ತಿರುವ ಭ್ರೂಣವು ಉತ್ಪತ್ತಿ ಮಾಡುವ ತ್ಯಾಜ್ಯವನ್ನು ತಾಯಿಯ ರಕ್ತಕ್ಕೆ ಸಾಗಿಸಿ ಹೊರಹಾಕ್ತದೆ.
ಮತ್ತು ಜೀವ ಇನ್ನೊಂದು ಅದರಲ್ಲೇ ಬಿ ಕ್ವಶನ್ ಕೇಳಿದ್ದಾರೆ ಮಕ್ಕಳ, ಮಾನವನ ಮರು ಡಿ ಎನ್ ಎ ಸ್ವಪ್ರತೀಕರಣವು ಅತ್ಯಂತ ಕೆಳಮಟ್ಟದ ಜೀವಿಗಳಲ್ಲಿ ಒಂದು ಸಂತಾನೋತ್ಪತ್ತಿಯ ಮಾರ್ಗ ಎಂದು ಹೇಗೆ ನಿರ್ಣಯಿಸಬಹುದು? ಸೊ ಜೀವಕೋಶದ ನ್ಯೂಕ್ಲಿಯಸ್ ವಿಭಜನೆಗೊಳ್ಳುವ ಮೂಲಕ ಅನುವಂಶೀಯವಾಗಿ ಒಂದೇ ರೀತಿಯ ಇರುವ ಎರಡು ಮರಿಕೋಶಗಳನ್ನು ಉಂಟು ಮಾಡ್ತದೆ. ಸೊ ನೆಕ್ಸ್ಟು ಪ್ರಾಣಿಗಳ ಉಸಿರಾಟ ಕ್ರಿಯೆಯಲ್ಲಿ ಕೋಶದ್ರವ್ಯದ ನಡೆಯುವ ಮೊದಲೇ ಹಂತದಲ್ಲಿ ಉಂಟಾಗುವ ಉತ್ಪನ್ನ ಯಾವುದು? ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ವ್ಯತ್ಯಾಸವನ್ನು ಕೇಳಿದ್ದಾರೆ. ಅದಕ್ಕೆ ಆಪ್ಷನ್ ಕೇಳಿ ಝೈಲಮ್ನ ಸಸ್ಯಗಳ ಹಳೆಯ ಝೈಲಮ್ಗಳಲ್ಲಿ ತ್ಯಾಜ್ಯ ವಸ್ತುವನ್ನು ಯಾವ ರೂಪದಲ್ಲಿ ಹೊರಹಾಕ್ತವೆ? ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನದ ಸಸ್ಯದ ಎಲ್ಲ ಭಾಗಗಳಿಗೆ ಹೇಗೆ ಸಾಗಿಸಲ್ಪಡ್ತದೆ ಕೇಳಿದ್ದಾರೆ ಮಕ್ಕಳ. ಅದಕ್ಕೆ ಸಂಪೂರ್ಣವಾದ ಆನ್ಸರ್ಸ್ ಇಲ್ಲಿದೆ. ನಾನು ಆಲ್ರೆಡಿ ಹೇಳಿದ್ದೀನಿ, ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇದರ ಒಂದು ಇದನ್ನು ಹಾಕಿರ್ತೀನಿ, ಪಿ ಡಿ ಎಫನ್ನು ಹಾಕಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಸಸ್ಯ ಹಾರ್ಮೋನ್, ಅದರಲ್ಲಿ ಬೆಳವಣಿಗೆಯ ಉತ್ತೇಜಿಸುವ ಮೂರು ಸಸ್ಯ ಹಾರ್ಮೋನ್ಗಳನ್ನು ಕೇಳಿದ್ದಾರೆ. ಸೊ ಇಲ್ಲಿ ಪ್ರತಿಯೊಂದು ಸಹ ಈಸಿ ಇದೆ ಮಕ್ಕಳ, ಅಂತ ಏನು ಡಿಫಿಕಲ್ಟ್ ಏನಿರಲಿಲ್ಲ last year question paper. So ಹಾಗಾಗಿ ಇದಿಷ್ಟು ನಿಮಗೆ ಯೂಸ್ ಆಗ್ತದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಲೆಂತ್ ಆದಷ್ಟು ನೀವು ಸಹ ನೋಡಲಿಕ್ಕೆ ಇದು ಮಾಡ್ತೀರಾ, ಹಾಗಾಗಿ ಇದರ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಪಿ ಡಿ ಎಫನ್ನು, ಜಸ್ಟ್ ಒಂದ್ಸರಿ ರೆಫರ್ ಮಾಡ್ಕೊಳ್ಳಿ, ಆನ್ಸರ್ ಯಾವ ರೀತಿ ಬರೆಯೋದು ಅಂತ ಹೇಳಿ ನಿಮಗೊಂದು ಐಡಿಯಾ ಸಿಗ್ತದೆ. ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.